ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್
ಹಾಯ್.
ಎಲ್ಲರಿಗೂ ನಮಸ್ತೆ.
Hi.
Welcome to my new blog. ಇವತ್ತು ನಮ್ಮೂರ್ಗೆ ಹೋಗ್ತಾ ಇದೀವಿ.
ನಮ್ಮ ಮಂದಿರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಪೂಜೆ ಮಾಡ್ಸೋಕ್ಕೆ.
ಅಯ್ಯೋ, ಯಾಕೆ ಜನರೇ?
ಪೂಜೆ ಮಾಡ್ಸಿ
ನಮಸ್ತೆ ಫ್ರೆಂಡ್ಸ್, ನಮ್ಮ ಮನೆದೇವ್ರ ಪೂಜೆಗೆ ಹೋಗ್ತೀನಿ ಆ ಥರ ಹೇಳ್ತವ್ರು ನಮ್ಮಮ್ಮ.
ನಮ್ಮ ಮನೆ ದೇವ್ರಿಗೆ ಹೋಗ್ತೀವಿ ಫ್ರೆಂಡ್ಸ್. ಹಂಗೆ ನನ್ನ ತಂಗಿ ಮನೆಗೆ ಹೋಗ್ತೀವಿ, ನಮ್ಮ ಮಾಮರ ಮನೆಗೂ ಹೋಗ್ತೀವಿ.
ಮಾಡ್ತಾರೆ, ಏನೇನ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ಫುಲ್ ಎಕ್ಸೈಟ್ಮೆಂಟ್ ಅಲ್ಲಿ ಇದೀನಿ.
ನಮ್ಮ ಮನೆ ದೇವರು ದೇವಸ್ಥಾನಕ್ಕೆ ಹೋಗಿ ಕಾರ್ ಪೂಜೆ ಮಾಡಿಸ್ಕೊಂಡು ನೆಕ್ಸ್ಟು ನಮ್ಮ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ಅಜ್ಜಿ ಮನೆ, ನಮ್ಮ ಮಾಮರ ಮನೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಊರ ಹಬ್ಬ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಮುಗಿಸ್ಕೊಂಡು ಆಮೇಲೆ ನಮ್ಮೂರಿಗೆ ಬರ್ತೀವಿ. ಅದು ಅದೆಲ್ಲ ಲಾಗ್ ಲಾಗ್ನಲ್ಲಿ
ವ್ಲಾಗ್ನ ವ್ಲಾಗ್ ಅಲ್ಲ ಲಾಗ್ ಅಲ್ಲ ಲಾಗ್ ಅಲ್ಲ vlog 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 ಅಲ್ಲ ವ್ಲಾಗ್ ವ್ಲಾಗ್ ವಾ ವಾ
blog blog ಬ್ಲಾಗ್ log log
ಅಯ್ಯೋ, ಯಾಕೆ
vlog
ವಾಗ್
ಜನರೇ?
ನೋಡಿ, ಕಾಮಿಡಿ ಮಾಡ್ಕೊಂತಾನೆ. ಅಪ್ಪನ್ ಹೆಂಗ್ ಮಾತಾಡ್ಸ್ಬೇಕು?
ನಾನ್ ವ್ಲಾಗ್ ಅಂದಿದ್ದು.
ಅಪ್ಪಗ್ ರೆಸ್ಪೆಕ್ಟೇ ಇಲ್ಲ, ಫುಲ್ ಅನ್ರೆಸ್ಪೆಕ್ಟ್. ಅವರಮ್ಮ
ಇಬ್ರು ನಾಯಿ ಕಚ್ಚಾಡ್ದಂಗ್ ಕಚ್ಚಾಡ್ತಾರೆ.
ನಾನ್ ಏನ್ ಅಂದಿದ್ದು? ವ್ಲಾಗ್ ಅಂದಿದ್ದು.
ಲಾಗ್ ಹ್ಞೂ ಅದೇ ಹ್ಞೂ ಅದೇನೇ ಮಾಡ್ತೀವಿ ನೋಡಿ ಫ್ರೆಂಡ್ಸ್.
ವ್ಲಾಗ್ ಅಲ್ಲ, ವ್ಲಾಗ್. ಅದೇ
ಊರಿಗೆ ಹೋಗ್ತೀವಿ, ಆಮೇಲೆ ನಮ್ಮೂರು ತೋರಿಸ್ತೀವಿ, ಎಲ್ಲ ತೋರಿಸ್ತೀವಿ.
ನಮ್ ದೇವಸ್ಥಾನ ತೋರಿಸ್ತೀವಿ, ಎಲ್ಲ ತೋರಿಸ್ತೀರಾ
ಸಖತ್ ಫನ್ನಿ ಆಗಿರುತ್ತೆ ನೋಡಿ ಮೇಡಮ್.
ನೋಡಿ ಮೆಂಟ.
ನೋಡಿ
ಹ
ನೋಡಿ
ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ಬಾಯ್. ನಿಂಗೆ ಬೇಕಾ ಮಸಾಲೆ?
ನಂಗೆ ಮಸಾಲೆ ದೋಸೆ.
ಇದು ನಿಂಗೆ ಇಡ್ಲಿ, ಎರಡು ಮಸಾಲೆ, ಮೂರು ಮಸಾಲೆ ಕೊಡ್ತೀನಿ.
ಮಸಾಲೆ
ಫ್ರೆಂಡ್ಸ್, ಇವಾಗ ತುಮಕೂರಿಗೆ ಬಂದಿದ್ದೀವಿ. ತುಮಕೂರಿಂದ ನೆಕ್ಸ್ಟು ಮಾರ್ಕೆಟಿಗೆ ಹೋಗಿ ಅಲ್ಲಿ ಹೂ ತೊಗೊಂಡ್ಬಿಟ್ಟು ನಮ್ಮ ದೇವಸ್ಥಾನಕ್ಕೆ ಹೋಗ್ತೀವಿ. ನಮ್ಮ ಮನೆ ದೇವರು ಟೋಕ್ರಿ ಬೆಂಕಿ ಅಂತ. ಟೋಕ್ರಿ ಬೆಂಕಿ ಅಂತ ಕೆಲವು ಜನಕ್ಕೆ ಹೇಳಕ್ಕೆ ಬರಲ್ಲ, ಅದಕ್ಕೆ ಭೀಮಮ್ಮ ದೇವಿ ಅಂತ ಹೆಸರಿದೆ.
ಬೇವಿನ ಮರದಡಿಯಾಗೆ ಮೂರು ಶಿಲೆ ಕಲ್ಲುಗಳು ಇಟ್ಟು ಪೂಜೆ ಮಾಡ್ತಿದ್ದರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಜ್ಜಾರ ಕಾಲದಿಂದ ಶಿಲೆ ಮಾಡಿಸಿ ಸುಮಾರಾಗಿ ಮಂಟಪದಂಗೆ ಒಂದು ದೇವಸ್ಥಾನ ಕಟ್ಟಿದರು.
ದೇವಸ್ಥಾನ. ಹ್ಞೂ
ಆಮೇಲೆ ಅದನ್ನು ಕಿತ್ತು ಈಗ ದೇವಸ್ಥಾನ ಹೊಸ್ದಾಗಿ ಕಟ್ಟಿದ್ವಿ.
ಹ್ಞೂ
ಒಂದು ಹದಿನೆಂಟು ಇಪ್ಪತ್ತು ವರ್ಷ ಆಯಿತು.
ಇಪ್ಪತ್ತು ವರ್ಷ ಆಯಿತು ನಮ್ಮ ದೇವಸ್ಥಾನ ಕಟ್ಟಿ.
ಇಪ್ಪತ್ತು ವರ್ಷ ಕಟ್ಟಿ.
ಉಳಿಯಾರ ಹತ್ರ ಬಳ್ಳೆಕಟ್ಟೆ ಅಂತ ಇದೆ. ಮೈನು ಸಿರಾ, ಉಳಿಯಾರ್ ಸಿರಾ ರೋಡಲ್ಲಿ ಉಳಿಯಾರ್ ಬಿಟ್ಟರೆ ಒಂದು ಎರಡು ಕಿಲೋಮೀಟ್ರ್ ದೂರದಲ್ಲಿ ನಮ್ಮ ದೇವಸ್ಥಾನ ಇದೆ.
ಸಿರಾ ಸಿರಾ ರೋಡು. ಅದೇ
ಟೋಕ್ರಿ ಬೆಂಕಿ ದೇವಸ್ಥಾನ, ಮನೆ ದೇವರು ಕೂಡ ಇದೆ. ನಾವು ಚಿಕ್ಕ ಹುಡುಗರಿಂದಲೂ ಪೂಜಿಸ್ಕೊಂಡು ಬಂದಂಥ ನಮ್ಮ ಮನೆ ದೇವರು. ಅಪ್ಪ ಜಾತ್ರೆಗೆಲ್ಲ ಬಂದು ಮೂರು ನಾಲ್ಕು ದಿನ ಇದ್ದು ಹೋಗೋದು. ಇವಾಗ ನಮ್ಮ ಅಪ್ಪಾಜಿ ಇಲ್ಲ. ಆ ಕರ್ತವ್ಯನ ನಾವು ಮುಂದೆ ಒರೆಸ್ಕೊಂಡು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಶುಕ್ರವಾರ ಜಾತ್ರೆ ಇದೆ, ಮತ್ತೆ ನಾವು ಬರ್ತೀವಿ. ಫಸ್ಟ್ನೇ ಪೂಜೆ ನಮ್ಮದೇ ಇರುತ್ತೆ, ಅಭಿಷೇಕ. ನಾಲ್ಕೈದು ಜನ ಸೇರಿಕೊಂಡು ಅಭಿಷೇಕ ಮಾಡಿಸ್ತೀವಿ. ಅಭಿಷೇಕ, ಕುಂಕುಮಾರ್ಚನೆ ಎಲ್ಲ ಮಾಡಿಸ್ಕೊಂಡು ಜಾತ್ರೆಗೆ ಭಕ್ತಾದಿಗಳು ಸಹಕಾರ ಮಾಡ್ಬೋದು. ನಂಬರ್ ಹಾಕಿರ್ತೀವಿ, ಪೂಜಾರಪ್ಪ ನಂಬರ್ ಹಾಕ್ತೀವಿ ಇದಕ್ಕೆ. ಜಾತ್ರೆಗೆ ಬಂದು ಒಂಬತ್ತನೇ ತಾರೀಕು ಇಂದ ಸ್ಟಾರ್ಟ್ ಆಗುತ್ತೆ. ಒಂಬತ್ತು ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ನಾಲ್ಕು ದಿನ ಜಾತ್ರೆ ಇರುತ್ತೆ. ಬಂದು ಅನ್ನ ಸಂತರ್ಪಣೆ ಎಲ್ಲ ಇರುತ್ತೆ. ವಿಜೃಂಭಣೆ ಜಾತ್ರೆ ಇರುತ್ತೆ. ನಿಮ್ಮ ಕೈಲಿ ಏನು ಸಹಾಯ ಆಗುತ್ತೆ ಬನ್ನಿ.
ಅಂತ ಹೇಳಕ್
ನಮ್ಮ ದೇವಿನ ಏನಾರು ಇದ್ದರೆ ಮನದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ಲ ಸಕ್ಸಸ್ ಮಾಡಿಕೊಡ್ತಾಳೆ. ನಮಗಂತೂ ಸಕ್ಸಸ್ ಮಾಡಿಕೊಟ್ಟಿದ್ದಾಳೆ.
ನಿಮ್ಮ ಕೈಲಿ ಏನು ಸಹಾಯ ಆಗುತ್ತೋ ದಯವಿಟ್ಟು.
ದೇವಸ್ಥಾನ ಮುಗೀತು. ಇವಾಗ ನೆಕ್ಸ್ಟು ನಮ್ಮ ತಂಗಿಯವ್ರ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತು ಊರಹಬ್ಬ ಇದೆ, ಬನ್ನಿ ನಮ್ಮ ತಂಗಿಯವ್ರ ಮನೆಗೆ ಹೋಗೋಣ. ನಮಗೆ ತುಂಬ ಎಕ್ಸೈಟ್ಮೆಂಟ್ ಇದೆ, ಬನ್ನಿ ಹೋಗೋಣ. ಲಾಸ್ಟಿಗೂ ನಮ್ಮ ತಂಗಿಯವ್ರ ಮನೆ ಇದೆ. ಈ ಮನೆ ಇವಳು ನನ್ನ ಚಿಕ್ಕ ತಂಗಿ, ಇವಳು ದೊಡ್ಡ ತಂಗಿ. ಇವ್ರು ಗೊತ್ತಲ್ಲ,
ಅಯ್ಯೋ, ಯಾಕೆ ಜನರೇ?
ಭಾಗ್ಯ ನಮ್ಮ ಮನೆಯವರು. ಇವನು ನನ್ನ ಮಗ. ಇದೆ ನಮ್ಮವ್ರ ಮನೆ, ನಮ್ಮ ತಂಗಿಯವ್ರ ಮನೆ. ಇವ್ರು ನಮ್ಮ ಚಿಕ್ಕಮ್ಮ. ನೋಡಿ ಗಾಯ್ಸ್, ಇದು ಎನರ್ಜಿ ಡ್ರಿಂಕ್ಸ್. ಇದು ಗ್ಯಾಸ್ಟ್ರಿಕ್ಕಿಗೆ ಒಳ್ಳೆಯದು. ನಾವಿದು ಕುಡಿತಾ ಇದ್ದೀವಿ ಇವಾಗ. ಇದನ್ನು ಆಚೆ ತಗೊಂಡೋಗಿ ಕುಡಿತೀವಿ. ಎಲ್ಲರಿಗೂ ಎಣ್ಣೆ ಅಂತ ಹೇಳ್ಕೊಂಡು ಕುಡಿತೀವಿ ನೋಡಿ. ತಗೋಬೇಕಾ? ಏ ಬೀರ್ ಬೇಕೇನಾ? ಬೀರು ಕೊಟ್ಟಿದ್ದೀನಿ ನನ್ನ ತಂಗಿಗೆ, ಬೀರು ಕುಡಿತಾಳೆ, ನಾನು ಕುಡಿತೀನಿ. ಹಾಂ, ಬೀರು ಬೀರು
ಅಯ್ಯೋ.
ಹೆಂಗಿದೆ ಬೀರು?
ಹೇಗಿತ್ತಮ್ಮ ಊಟ?
ಊಟ ಚೆನ್ನಾಗಿತ್ತು. ಮಟನ್ ಸಾರು, ಕಾಳು ಗೊಜ್ಜು, ಚಿಕನ್ ಫ್ರೈ, ಬಿರಿಯಾನಿ, ಅನ್ನ ಸಾಂಬಾರು.
ಹಾಂ, ಹೇಗಿತ್ತಪ್ಪ ಊಟ?
ಬರಾಯ್ತು ಊಟ.
ಹಾಂ
ಊಟ ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು, ಚೆನ್ನಾಗಿತ್ತು ಊಟ. ಊಟ ಹೆಂಗಿತ್ತು?
ಚೆನ್ನಾಗಿ
ಇದು ಊಟ ಚೆನ್ನಾಗಿತ್ತು, ಸೂಪರ್ ಆಗಿತ್ತು. ಕೇಳವ ಹೆಂಗಿತ್ತು ಊಟ?
ಊಟ ಚೆನ್ನಾಗಿತ್ತು. ಹೊಟ್ಟೆ ತುಂಬ ಊಟ ಮಾಡು.
ಹುಡುಗಲ್ಲಿ ವಿಡಿಯೋ ಮಾಡಿದ್ರೆ ಮಾಡು.
One day later.
ಮಗಳೇ ಮಲ್ಲಿಗೆ ಹರಳೆ ಬಾರ ಕಮಲ ಕಬಾರೆ, ಅವನ ಮಗಳೇ ಮಲ್ಲಿಗೆ ಹರಳೆ ಬಾರ ಕಮಲ ಕಬಾರೆ, ಅವನ ಮಗಳೇ ಮಲ್ಲಿಗೆ ಹರಳೆ ಬಾರ ಕಮಲ ಕಬಾರೆ, ಬಾರ ಕಮಲ ಕಬಾರೆ, ಮಾವನ ಮಗಳೇ ಮಲ್ಲಿಗೆ ಹರಳೆ ಬಾರ ಕಮಲ ಕಬಾರೆ, ಬಾರ ಕಮಲ ಕಬಾರೆ, ನೀನು ಕಮಲಣ್ಣನು ನಾರಿಗಂತ ಒದರಿಸೆ, ಅತ್ತೆಯ ಮಗಳೇ ಮುತ್ತಿನ ಚೆಂಡೆ ಬಾರ ಕಮಲ ಕಬಾರೆ, ಬಾರ ಕಮಲ ಕಬಾರೆ, ನೀನು ಕಮಲಣ್ಣನು ನಾರಿಗಂಧ ಒದರಿಸೆ, ಜೂಜ ನಾಡಿದರೆ ದಂಪತಿಗಳು ಸರಿಬೇಸ ನಾಡಿದರೆ, ನಿಮ್ಮದೊಂದಡಕಿ ತಮ್ಮದೊಂದಡಕಿ ತಮ್ಮ ಕಮಲಣ್ಣನಿಗೆ ಕರೆ ತನ್ನೀರೇ, ಜೂಜ ನಾಡಿದರೆ ದಂಪತಿಗಳು ಸರಿಬೇಸ ನಾಡಿದರೆ. ಇನ್ನೊಂದಡನೆ ಚೀಚಿ ಲೌಡಿ ಚಿನಾಲಿ ಲೌಡಿ ಮೈಸೂರಿಗೆ ಹೋಗ ನಡಿ ನಡಿ.
ಹಾಂ.
ಹ್ಮ್ ಚೀಚಿ ಲೌಡಿ ಚಿನಾಲಿ ಲೌಡಿ ಮೈಸೂರಿಗೆ ಹೋಗ ನಡಿ ನಡಿ. ಮೈಸೂರಿಗೆ ಹೋಗ ರೋಡಿನಲ್ಲಿ ಶಂಭೋಲಿಂಗನ ಗುಡಿ ಗುಡಿ, ಶಂಭೋಲಿಂಗನ ಗುಡಿ ಗುಡಿ, ಏಯ್ ಶಂಭೋಲಿಂಗನ ಗುಡಿಯ ಒಳಗೆ ನಾನು ನೀನು ನಗೆ ನುಡಿ, ನಾನು ನೀನು ನಗೆ ನುಡಿ, ನಗೆ ನುಡಿಯಾಗಿ ಮಾರನೇ ದಿನವೇ ತೊಗ್ರಿ ಹೊಲಕೆ ನಡಿ ನಡಿ, ತೊಗರಿ ಹೊಲಕೆ ನಡಿ ನಡಿ, ತೊಗರಿ ಹೊಲ್ದ ಗೌಡ ಬಂದ್ರೆ ನನ್ಮೈ ನಿನ್ಮೈ ಅಡಿ ಪುಡಿ, ನನ್ಮೈ ನಿನ್ಮೈ ಅಡಿ ಪುಡಿ, ಚೀಚಿ ಲೌಡಿ ಚಿನ್ನಾಲಿ ಲೌಡಿ ಮೈಸೂರಿಗೆ ಹೋಗ ನಡಿ ನಡಿ. ಈ ಬೊಮ್ಮ ಎಲ್ಲಿ ಸಿಟ್ಟು ಮಾಡ್ತಲ್ಲ ಆಡ ಅಂದ್ರೆ ಥ ಸುಮ್ಕಿರಲಾಗಿ ಅವೆಲ್ಲ ಆಗ್ದಲೆ ಪಿಕ್ಚರ್ ಯಾರೂ ಮಾಡಿಲ್ಲ. ಏನವ ಒಬ್ರಿಗೆ ಮುತ್ತು ಕೊಡಬೇಕು, ಕೈ ಕೊಡಬೇಕು, ಹಂಗಾದ್ರೆ ಪಿಕ್ಚರ್ ನಡೆಯೋದು. ಹಾಂ, ಏನ್ರಿ? ಮತ್ತೆ ಥೋ, ನೀನು ನಾಚ್ಕೊಂತೇವ, ನನ್ನ ನಾನು ಕುಂತ್ಕೊಳ್ಳಲ್ಲ. ಸರಿಯಾಗಿ ಆಡ್ಬೇಕು ನಾವು. ಅದೇ ನಾವು ಹೇಳ್ಬೇಕೀಗ ಏನಂತ, ತುಂಬಿಪೇಟೆಗೆ ಹೋಗ ನಂಗೆ ಕೂಡಿ ಜನ ನಗದಿಲ್ವೇ ನಮ್ಮಿಬ್ಬರು ನೋಡಿ ಅಂತೇಳಿ. ನೀನು ಬಾರೆ ನೀನು ಬಾರೆ ನೀನು ಬಾ ಬಾರೆ ಅಂತ ಕರೆದಾಗ ಬರ್ಬೇಕು ಸುಮ್ಮನೆ. ಎಲ್ಲರಂತವಳಲ್ಲಿ ನಮ್ಮಾಕಿ ಬಲು ಮೋಜಿನಾಕಿ, ಎಲ್ಲರಂತವಳಲ್ಲಿ ನಮ್ಮಾಕಿ, ಎಲ್ಲರಂತವಳಲ್ಲಿ ಏಕಿ ಕೆಲವು ನುಡಿಯರ ಕಂಕುಮಾರಿ, ಕೆಂಡ ರಕ್ಕಸಿ ಕೇಳಲೇ ಮಾರಿ ಹೊಯ್ಯಾರಿ ಇವಳು, ಕೆಂಡ ರಕ್ಕಸಿ ಕೇಳಲೇ ಮಾರಿ.
ನೈಟಿಗೆ ಆರ್ನೂರು ರೂಪಾಯಿ ಅಂದ್ರು ಬಟ್ಟೆ ಅಂಗಡಿಲಿ. ಆಮೇಲೆ ಇನ್ನೊಂದ್ ಕಡೆ ಇನ್ನೂರ್ ಇನ್ನೂರು ರೂಪಾಯಿ ತಗೊಂಡ್ರು. ಇಲ್ಲ ಅಂತ ಮತ್ತೆ ಬೆಂಗ್ಳೂರ್.
ಅಮ್ಮ ಎರಡು ನೈಟಿ ತೊಗೊಂಡಿರೋದಕ್ಕೆ
ಹ್ಮ್
ಅದನ್ನು ತೋರ್ಸ್ಕೊಂಡು ಕುಂತೈತೆ.
ಬಾಯ್.
ಸೊ ಗೈಸ್, ರೀಲ್ಸ್ ಮಾಡೋಣ ಅಂತ ಬಂದಿದ್ವು, ಎಲ್ಲ ಮುಗೀತು. ಪರಿಚಯ ಮಾಡ್ಕೊಂಡು ಕೊಡ್ತೀನಿ ಬನ್ನಿ. ಇವ್ರು ನಮ್ಮ ಅಕ್ಕ, ಹಾಯ್. ಇವ್ರು ನಮ್ಮ ಬಾಬಾ, ನಮ್ಮ ಚಿತ್ರಣ್ಣ. ಎಷ್ಟು ರೌಂಡ್ ಆಯ್ತು ಬ್ಯಾಟಿಂಗು?
ಬೆಳಗಿಂದ ಮೂರ್
ಇದು ಮೂರನೇ ಟೈಮ್. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಇವಾಗ ಅಜ್ಜಿ ಊರಲ್ಲಿ.
ಏನು ತಿಂದ್ರಿ ಬೆಳಗ್ಗೆಯಿಂದ?
ಮಟನ್.
ಮಟನ್, ಚಿಕನ್ ಇಲ್ವಾ?
ಚಿಕನ್ ಇಲ್ಲ, ಓನ್ಲಿ ಮಟನ್.
ಸುಮ್ಮನಿರು.
ಸೊ ಗೈಸ್, ಆರ್ಕೆಸ್ಟ್ರಾ ನಡೀತೈತೆ. ನಮ್ಮ ಅಜ್ಜಿನ ಪರಿಚಯ ಮಾಡಿಸಿಲ್ಲ ನಿಮಗೆ, ನಮ್ಮ ಅಜ್ಜಿನ ಪರಿಚಯ ಮಾಡಿಸ್ತೀನಿ ಬರ್ರಿ. ಅಜ್ಜಿ ಎಲ್ಲೋಯ್ತು? ಅಜ್ಜಿ ಗೊತ್ತಿಲ್ವಾ? ಎಲ್ಲೋಯ್ತಪ್ಪ ಅಜ್ಜಿ?
ಅಜ್ಜಿ ಎಲ್ಲೋ ಪ್ರೋಗ್ರಾಮ್ ಹತ್ರ ಹೋಗಿದೆ, ಹುಡುಕ್ತಾ ಇದ್ದೀನಿ.
ಪ್ರೋಗ್ರಾಮ್ಗೆ ಹೋಗೈತಾ?
ಹ್ಞೂ.
Many, many toys later.
Guys, ನಮ್ಮ ಅಜ್ಜಿ ಊರು ಬಿಡ್ತಾ ಇದ್ದೀನಿ. ನಮ್ಮ ಅಜ್ಜಿಯಲ್ಲಿ ನಮ್ಮ ಅಜ್ಜಿಯಲ್ಲಿ ಅಂತ ಕೇಳ್ತಾ ಇದ್ರಲ್ಲ, ಇಲ್ಲಿ ಮಾಡೋದು.
ಅಯ್ಯೋ, ಯಾಕೆ ಜನರೇ?
ನಮ್ಮೂರ್ಗೆ ಹೋಗ್ತಾ ಇದೀವಿ. ನಮ್ಮೂರ್ಗೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಏನು ಸಮಾಚಾರ ಗಾಯ್ಸ್? ಇದು ನನ್ನ ಫ್ರೆಂಡು. ಓಯ್, ಏನೇ ಸಮಾಚಾರ? ಬೈಲೆ ಬೈಲೆ, ಏನು ಸಮಾಚಾರ? ಕೋಪ ಮಾಡ್ಕೊಂಬಿಟ್ಟೈತೆ ಎಲ್ಲೋಗಿದ್ದೆ ಅಂತ.
ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟೈತೆ, ಮಾತಾಡ್ಸ ಮಾತಾಡ್ಸ್ತಾನೆ ಅಂತ. ನಾನು ಮಾತಾಡ್ಸಲ್ಲ, ಹೋಗಿ ನಿನ್ನ ಜೊತೆ ಬಾ, ಹೋಗ್ಲಿ. ಓಯ್ ನೋಡ್ರಿ ಕೋಪ, ಎಷ್ಟು ಕೋಪ. ಓಯ್ ಬರೀಲಿ, ಅದ್ರ ಹತ್ರನೇ ಹೋಗಿ ಮಾತಾಡ್ಸ್ಬೇಕೀಗ ನೋಡ್ರಿ. ಆಯ್ತು ಬಿಡು, ಕೋಪ ಮಾಡ್ಕೋಬೇಡ, ಬಾ ಬಾ ಆಯ್ತು. ನೋಡ್ರಿ ಕೋಪ, ಇನ್ನೂ ಕೋಪ ಹೋಗಿಲ್ಲ. ಬಾ ಇಲ್ಲಿ, ಬಾ ಬಾ. ಕೋಪ ನೋಡ್ರಿ, ಮಾತಾಡ್ಸಲ್ಲ ಇವಾಗ ಓಡೋಗುದು ಕೋಪ ಕೋಪ ಮಾಡ್ಕೊಂಡು. ಬಾ ಬಾ ಹೋಗ್ಲಿ, ಬಾ ಬಾ, ಓಯ್ ಬಾ
ಎಳ್ನೀರ್ನಂತ ಇದ್ದು ನೋಡ ಎರಡು.
ಬಾ ಬಾ. ಸಾರಿ ಸಾರಿ.
ಇದಾವ ಇದಾವ ನೋಡ ಎರಡು.
ಹಾಂ ಹಾಂ, ಫ್ರೆಂಡ್ ಆಗ್ಬಿಡ್ತು, ಫ್ರೆಂಡ್ ಆಗ್ಬಿಡ್ತು.
ಐಚಿನಿ ಓನು ಮಾತಾಡ್ತಿಲ್ಲ ನೀನು, ನೀನು ಮಾತಾಡ್ತಿಲ್ಲ ನೀನು, ಏನು ಆಗ ಮಾತಾಡ್ತಿಲ್ಲ ನೀನು. ಏ ಬಿಸ್ಕೆಟ್ ತಂದು ಹಾಕ, ಬಿಸ್ಕೆಟ್ ತಿಂತೀಯಾ? ಬಿಸ್ಕೆಟ್ ಬಿಸ್ಕೆಟ್.
ಕೂದ್ಲು.
ಇದೇ ನಮ್ಮ ಮನೆ ಊರದು. ಓ ಪ್ರಭು, ಹೇ ಪ್ರಭು, ಹೇ
ಮನೆ ನೋಡ್ಬೋದು.
ಅರೆ ನಾಮ ಕೃಷ್ಣ ಜಗನ್ನಾಥ ಪ್ರೇಮಾನಂದ್.
ನೋಡ್ ಹೆಂಗಿದ್ದಾನೆ ಗಬ್ಬರ್ ಸಿಂಗ್. ಹೆಂಗಿ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ.
ಇದೇನೋ ಕೋಪ ಮಾಡ್ಕೊಂಡೋಗಿದ್ದೆ.
ಇವಾಗ ನಿಂತ ಬೆಳೆಸ್ತಾ ಇದೀವಿ, ಮುಂದೆ ಮುಂದೆ ಐತೆ ನಿಮ್ಗೆಲ್ಲ ಮಾರಿ ಹಬ್ಬ.
ಹೇಳು ಹೇಳು, ಹೇಳಜ್ಜಿ ಹೇಳಜ್ಜಿ ಹೇಳಜ್ಜಿ. ಹಾಂ
ಮತ್ತು ಒಬ್ಳು ಹುಡುಗಿ ಇರಬೇಕು, ಒಂದು ಹತ್ತು ಹನ್ನೆರಡು ಮನೆ ಇರಬೇಕು, ಆಮೇಲೆ ಒಂದು ನಾಲ್ಕು ಸೈಟ್ ಇರಬೇಕು.
ಹಾಂ ಹ್ಞೂ ಹ್ಞೂ ಹ್ಞೂ
ಒಬ್ಬಳೇ ಮಗಳು, ಅವಳು ಮದುವೆ ಆಗು, ಒಳ್ಳೇದಾಗತ್ತೆ ನಿನಗೆ.
ಹಾಂ ಹಾಂ ಹಾಂ
ನಮಗೆ ನಮ್ಮ ಜನದಾಗೆ ಬೇಕು, ನೆಂಟಸ್ತನ ತೋರ್ಕೊಂಡು ಅಂದರೂ ಪರವಾಗಿಲ್ಲ.
ಕ್ಯಾಸ್ಟೇ ಬೇರೆದು.
ಹ್ಞೂ, ಕ್ಯಾಸ್ಟ್ ಬೇರೆ ಕ್ಯಾ ಎಂತೆಂಥವು ಆಗಬಾರ್ದು.
ಹ್ಞೂ
ಅವ್ರು ನಮಗಿನ್ನ ಒಂಚೂರು ಮೇಲಾಗಿರೋ ಅಂತ ನಾಲ್ಕು.
ಹೆಂಗಿ ಗುರು, ಹುಲಿ ಹುಲಿದ್ದಂಗ ನೋಡ ಹೆಂಗ್ ನೋಡ್ತಾವನೆ. ಇವಾಗ ನಿಂತ ಬೆಳೆಸ್ತಾ ಇದೀವಿ, ಮುಂದೆ ಮುಂದೆ ಐತೆ ನಿಮ್ಗೆಲ್ಲ ಮಾರಿ ಹಬ್ಬ.
ಒಂದು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ಹಾಯ್, ನಾವು ಇವಾಗ ನಮ್ಮೂರಿಂದ ಮಲ್ಲಿಗೆರೆಗೆ ಹೋಗ್ತಾ ಇದ್ದೀವಿ. ನಮ್ಮ ದೇವರು ಕರಿಯಮ್ಮ ದೇವಿ ಅಂತ, ಮಲ್ಲಿಗೆರೆ ಕರಿಯಮ್ಮ ದೇವಿ ಅಂತ, ಅದು ನಮ್ಮನೆ ದೇವರೇ.
ಈಗ ಮತ್ತೆ
ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಮುಗಿಸ್ಕೊಂಡು ಬೆಂಗಳೂರಿಗೆ.
ಅಜ್ಜಿ ಏನೋ ಹೇಳ್ತಾ ಇತ್ತು ಹೇಳು.
ಏನಜ್ಜಿ?
ಅಲ್ಲ, ಅದನ್ನೇ ಹೇಳು ಅಂದೆ.
ಏನ ಇಲ್ಲಿ ನೋಡಿ ಹೇಳು, ಏನು ಹೇಳು?
ಏನು ಏನು ಹೇಳಜ್ಜಿ?
ಮ ಮರ್ತೆ ಬಿಟ್ಟೆ ಕಳ್ಳ.
ಎಲ್ಲಿ ಹೋಗ್ತಾ ಇದೀಯ?
ಈಗೆಲ್ಲ ಆಗ್ತಾ ಇದೆಯಾ?
ಈಗೆಲ್ಲ ಹೋಗ್ತಾ ಇದೀವಿ, ರಾಮಗಟ್ಟೆ ಹಂಗನ್ನು ಅಂತ ಹೇಳ್ತಾ ಇದ್ವಿ.
ರಾಮಘಟ್ಟೆಗೆ ಹೋಗ್ತಾ ಇದ್ದೀರಾ?
ರಾಮಗಟ್ಟೆ ತಾ ಬರ್ತಾ ಇದ್ದೀವಿ, ಕರಿಯಮ್ಮಜ್ಜಿ ದೇವಸ್ಥಾನಕ್ಕೆ ಮಲ್ಲಿಗೆರೆ.
ಹಂದಿನಕೆರೆ ಮತಗಟ್ಟ ಸುಮಾರು ಐವತ್ತು ವರ್ಷದಿಂದ ನಡೀತಾ ಇದೆ.
ಹೋಗ್ತಾ ಇದ್ದೀರಾ ಐವತ್ತು ವರ್ಷದಿಂದ?
ಹ್ಞೂ, ಹೋಗ್ತಾ ಇದ್ವಿ ಐವತ್ತು ವರ್ಷ.
ಇಷ್ಟ ದೇವ್ರು.
ಹಾಂ, ಐವತ್ತು ವರ್ಷದಿಂದ ಹಾಗೆ ನಡೀತಾ ಇದೆ. ಈಗ ಹೋಗ್ತಾ ಇದ್ದೀವಿ ಪೂಜೆ ಮುಗ್.
ಆ್ಯಂಟಿಲ್ ವೈಟ್ ಆ್ಯಂಡ್ ವಾಚ್ ನೋಡಿ ನಮ್ಮ ಬ್ಲಾಗ್. ತಿನ್ನು ತಿನ್ನು. ಸೊ ಗೈಸ್, ದರ್ಶನ ಎಲ್ಲ ಮುಗೀತು. ಇವಾಗ ಅಜ್ಜಿಗೆ ಊರಿಗೆ ಬಿಟ್ಬಿಟ್ಟು ಬೆಂಗ್ಳೂರಿಗೆ ಹೋಗೋದು. ಬೆಂಗಳೂರಲ್ಲಿ ಬ್ಲಾಗ್ ಏಟ್ ಮಾಡ್ತೀನಿ. ಡಿಸ್ಟರ್ಬೆನ್ಸ್. ನಮ್ಮ ಅಮ್ಮ ಶೂ ಹಾಕೊಂಡವ್ರು ನೋಡ್ರಿ.
ಏನಿಲ್ಲ, ಯಾರು ಪೂಜೆ ಮಾಡ್ತಿದ್ರು ಅದು
ನಮ್ಮ ಅಜ್ಜಿ ಮಾತಾಡ್ಸಿಲ್ಲ, ಇವಾಗ ಹೋಗಿ ಮಾತಾಡ್ಸೋಣ ಬರ್ರಿ. ಏನು ಹೇಳ್ತಾರೆ ಕೇಳೋಣ.
ಏನ್ ಕೇಳ್ತೀಯ? ದೇವ್ರ ದೇವ್ರ ದರ್ಶನ ಚೆನ್ನಾಗ್ ಆತೇನಪ್ಪ?
ಹೇಳಜ್ಜಿ ಏನಾರ ಏನಾರ ಹೇಳಂಗೆ.
ಕೈ ಮುಗ್ದೇನಪ್ಪ?
ಹಾಂ
ಒಳ್ಳೇದಾಗ್ಲಿ ಅಂತ ಕೈ ಮುಗ್ದ?
ಹಾಂ ಹಾಂ ಹೇಳಜ್ಜಿ.
ಒಳ್ಳೇದಾಗ್ಲಿ ಅಂತ ಕೈ ಮುಗ್ದ?
ಹಾಂ ಮುಗ್ದೆ.
ಹ್ಞೂ, ಒಳ್ಳೇದಾಗ್ಲಿ ಕಣ್ ನನ್ನ ಮಗನೇ, ನೀನು ಚೆನ್ನಾಗಿರ್ಬೇಕು.
ಜನಗಳು ಏನಾರ ಏನಾರ ಹೇಳು ಜನಗಳಿಗೆ.
ಹ್ಞೂ, ಜನಗಳು ಎಲ್ಲ ನೋಡು, ಜನ ಎಷ್ಟು ಜನ ಬರುತ್ತೆ.
ಹಾಂ ಗೋಪುರ ಕಾಣ್ತಾ ಇಲ್ಲ.
ಹಾಂ, ಸ್ವಾಮಿ ನಮ್ಮ ತಾಯಿ ನಮ್ಮವ್ವ ಹ್ಞೂ ಎಷ್ಟು ಚೆನ್ನಾಗಿ ನಡ್ಕೊತಾ ಇದ್ದಾಳೆ, ಜನ ಹೆಂಗೆ ಬರ್ತೈತೆ.
ಹಿಡ್ಕೊ, ಜೋರಾಗಿ ಹೇಳು.
ಹಾಂ, ನೀನು ಹಾಗೆ ನಡ್ಕೊಂಡು ನನ್ನ ಮಗನೇ, ಒಳ್ಳೇದಾಗಲಿ ನಿನಗೆ.
ಹಾಂ ಆಮೇಲೆ
ಹ್ಞೂ, ಆಮೇಲೆ
ಏನಂತ ಬೇಡ್ಕೊಂಡ್ರಿ? ಏನಂತ ಬೇಡ್ಕೊಂಡ್ರಿ ದೇವ್ರು?
ಏನು ಬೇಡ್ಕೊಂಡಪ್ಪ ನೀನು?
ಅಲ್ಲ, ನೀವು ನೀವೇನ್ ಬೇಡ್ಕೊಂಡ್ರಿ?
ದೇವರು ನನ್ನ ಮಕ್ಳಿಗೆ ಒಳ್ಳೇದಾಗ್ಲಿ, ಅವ್ರು ಚೆನ್ನಾಗಿರ್ಬೇಕು, ನನಗೆ ನನಗೂ ನೋವು ಕೊಡ್ಬೇಡ ಕಣವ್ವ ಅಂತ ಕೈ ಮುಗಿದ್ದೀನಿ.
ಹ್ಞೂ ನಿಂಗೇನಾಯ್ತು ನೋವು?
ಮೊಮ್ಮಗಂಗೆ ಏನ್ ಬೇಡ್
ಹ್ಞೂ ಹ್ಞೂ, ಏನು ಚಂದ.
ಚೆನ್ನಾಗಿದೆಯಲ್ಲ, ಸಕ್ಕತ್ತಾಗಿದೆಯಲ್ಲ.
ಅಲ್ಲ, ನಿಮ್ಮ ಮೊಮ್ಮಗಂಗೆ ಏನಂತ ಬೇಡ್ಕೊಂಡ್ರಿ?
ನನ್ನ ಮೊಮ್ಮ ಮುಂದೆ ಬರಬೇಕು,
ಮುಂದೆ ಬಂದೆ.
ಮುಂದೆ ಅಂದ್ರೆ ಮುಂದೆ ಅಂದ್ರೆ
ಮುಂದೆ ಬರಬೇಕು ಅವನು.
ಹಾಂ ಬಂದೆ ಮುಂದೆ.
ಹಾಂ,
ಹಾಂ
ಅವನು ಮುಂದೆ ಬರಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನೋವು ಕೊಡ್ಬೇಡ ಕಣವ್ವ ಅಂತ ಕೈ ಮುಗಿದ್ದೀನಿ.
ಹಾಂ ಹಾಂ
ಎಲ್ಲೂ ಕೈ ಮುಗಿಯೋದು ಅಷ್ಟೇ ನಾನು.
ಹ್ಞೂ
ಹ್ಞೂ,
ಅವನ್ ಮುಂದೆ ಏನಾಗ್ಬೇಕು?
ಅವೆಲ್ಲ ಪರ್ಸ್ನಲ್.
ಹೇಳಕ್ಕಾಗಲ್ಲ.
ಬಾಯ್ ವೈಟಿ, ಬಾಯ್ ವೈಟಿ, ಓಯ್ ಬಾಯ್.
ಬಾಯ್ ಅಜ್ಜಿ.
ಆರನ್ ಮಾಡು. ನೋಡಲ್ಲ ಶಶಿ, ಅಲ್ಲೇ ಐತೆ.
ಎಲ್ಲೈತೆ?
ನೋಡ ಅಲ್ಲಿ ಮುಂದೆ.
ಬಾಯ್ ಅಜ್ಜಿ. ಗಾಯ್ಸ್, ಅದೇ ನಮ್ಮ ಮನೆ. ಹೊರಟು ಬೆಂಗಳೂರಿಗೆ.
ನಿನ್ನ ಓದುವೆನೋ
ಏ ಹೋಗಿ ಮನೆಗೆ.
ಏ ವೈಟಿ, ನಡಿಲ ವೈಟಿ.
ಇನ್ನಾರಿಗಂತೂ ಹೇಳದಿರೋ ಕತೆಯಂದ
ವೈಟಿನೂ ಬರ್ತಾ ಇದ್ ನಮ್ ಜೊತೆ, ಯಾಕೋ ಪಾಪ ಬಿಟ್ಟು. ಬಾಯ್ ವೈಟಿ.
ಬಾಯ್.
ಹೇಳುವೆ.
ಇಲ್ಲೇ ಇದ್ದಾಳೆ ನೋಡಿಲ್ಲ, ಹತ್ತಕ್ ಬರ್ತಾಳೆ.
ಹುಡುಗ
ನೀನೇ ನನ್ನ ಪಾಠವು, ನೀನೇ ಪೂರ್ತಿ ಅಂಕವು, ನನ್ನ ಬೆರಳನು
ನೋಡು, ಜಾಗನೇ ಬಿಡ್ತಾ ಇಲ್ಲ. ಈಗ ಹೋಯ್ತಾ
ಎಲ್ ಬಂತ ನೋಡು ವೈಟಿ.
ಹಿಡಿ ನೀನೆ,
ಎತ್ತ ಬಾತ.
ಎಲ್ಲೈತೆ?
ಜೋಪಾನ ಮಾಡಿಕೋ
ಗ್ಲಾಸ್.
ದೇವಸ್ಥಾನ.
ಸಹಪಾಠಿಯೇ.
ಬಾಯ್ ಬಾಯ್ ವೈಟಿ ಬಾಯ್. ನೋಡ್ತಾನೆ ಇಲ್ಲ ಕೋಪ. ಓಯ್ ಬಾಯ್ ಕೋಪ. ದಾಬಸ್ಪೇಟೆ ಹತ್ರ ಹೋಟ್ಲಿಗೆ ಹಾಕಿದೀವಿ.
ಮಳೆ ಬರುವ ಸೂಚನೆ ಇದೆ. ನಾವು ಬೆಂಗಳೂರಿಗೆ ಬಂದಿದ್ವಿ, ಮಳೆ ಬರ್ತಾ ಇದೆ. ಟೈರ್ಡ್ ಆಗ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್, ಇವರೆಲ್ಲ ಟೈರ್ಡ್ ಆಗ್ಬಿಟ್ಟಿದ್ದಾರೆ. ಅಯ್ಯೋ, ಇವರಂತೂ ಭಾರಿ ಟೈರ್ಡ್ ಆಗಿ ಅಲ್ಲ, ಅವರಿಗೆ ಊಟದ್ದೇ ಚಿಂತೆ
ಊಟನೇ ಕೊಡ್ತಿಲ್ಲ.
ಒಂದ್ ಹೋಟ್ಲಿಗೆ ಹೋದ್ವು, ಆ ಹೋಟ್ಲಲ್ಲಿ ರೆಸ್ಪಾನ್ಸ್ ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ.
ಫ್ರೆಂಡ್ಸ್.
ವೇಟರ್ಸ್ ಎಲ್ಲ ಬಂದ್ಬಿಟ್ಟು
ಅನ್ರೆಸ್ಪಾನ್ಸಿಬಲ್ ಫ್ರೆಂಡ್ಸ್ ಅಲ್ಲಿ ಹೋದ್ರೆ.
ಅನ್ರೆಸ್ಪೆಕ್ಟ್ ನಮ್ಮ ಅಪ್ಪು ಫುಲ್ಲು.
ಆಮೇಲೆ ಬೇಜಾರಾಗಿ ಬಾ ಇದೆ ಅಂತ ಡಬ್ಬ ಅದು.
ಬಾ ನಮ್ಮ ಬೆಂಗಳೂರಿಗೆ ಹೋಗೋಣ ನಮ್ಮ ಮಾಮೂಲಿ ಆಟಕ್ಕೆ ಅಂತ ಕರ್ಕೊಂಡು ಹೋಗ್ತಾನೆ.
ಬೆಂಗಳೂರಲ್ಲಿ ಊಟ ಮಾಡಬೇಕು, ನಮ್ಮ ಬೆಂಗಳೂರಿನಲ್ಲಿ ನಮ್ಮ ಊಟ. ಓಕೆ, ನೋಡಿದ್ರ ಬಂದ್ವಿ. ವೆಯ್ಟ್ ಮಾಡ್ತಾ ಇರ್ರಿ, ನೆಕ್ಸ್ಟ್ ಅಪ್ಡೇಟ್ ಕೊಡ್ತಾ ಇರ್ತೀನಿ. Thank you.
Full traffic.
ಮೂವತ್ತು
ಹ್ಞೂ ಆಯ್ತಾ, Full traffic.
ಇಲ್ಲ.
Guys ಮಳೆ ಬರ್ತೈತೆ ತುಂಬಾ. ನಮ್ ಸಪೋಟ ಜ್ಯೂಸ್ ನೋಡ್ತೀರಾ? ನಮ್ ಸಪೋಟ ಜ್ಯೂಸ್ ಬಂದ ನೋಡ್ರಿ. ನಮ್ ಸಪೋಟ ಜ್ಯೂಸ್ ಇವತ್ತು ಕೊಡ್ಸಕ್ ಹೋಗ್ತಾ ಇದ್ದೀನಿ. ಸಪೋಟ ಜ್ಯೂಸ್ ಒಂದ್ ವರ್ಷದಿಂದ ಕೊಡ್ತಿರ್ಲಿಲ್ಲ. ಬರ್ಲಾ ನೋಡಿ, ಬಂದಿದ ತಕ್ಷಣ ಏರಿಯಾ ರೌಂಡ್ ಹಾಕಕ್ ಹೋಗ್ತಾ ಇದೀವಿ. ಏರಿಯಾ ನೋಡಿರ್ಲಿಲ್ಲ ಅಷ್ಟೇ. ಲಗ್ಗೆರೆ ಎಷ್ಟೊಂದ್ ದಿವಸ ಆಯ್ತು. Full area round ಎತ್ಕೊ. Finally ತಗೊಂಡಾಯ್ತು, ಹೋಗ್ತಾ ಇದೀವಿ. ನಮ್ ಲಗ್ಗೆರೆ ಬಿಡ್ಸ್ ನೋಡ್ರಿ, ಎಷ್ಟೊಂದ್ ದಿವಸ ಆಯ್ತು ನಮ್ ಲಗ್ಗೆರೆ ಬಿಡ್ಸ್. ಗಾಯ್ಸ್ ನಮ್ ಲಗ್ಗೆರೆ ಎಷ್ಟು ಮಿಸ್ ಮಾಡ್ಕೊಂತ ಇದೆ ಅಂದ್ರೆ ತುಂಬಾ ಮಿಸ್ ಮಾಡ್ಕೊಂತ ಇದೆ ನೋಡ್ರಿ ಹೆಂಗೈತೆ.
ಸರ್, ದೊಡ್ಡವ್ರ ಮೇಲೆ ಏನಾಗಬೇಕು? ಗಾಯ್ಸ್, ನಮ್ಮ ಶಿಷ್ಯನ್ ಫ್ರೆಂಡ್ಸ್ ನೋಡ್ರಿ ಎಷ್ಟು ಜನ ಅವ್ರೆ. ಗ್ಯಾಂಗ್ ಗ್ಯಾಂಗ್ ಹಾಕಿ ಇಟ್ಕೊಂಡವ್ನೆ ನೋಡ್ರಿ ನಮ್ಮ ಶಿಷ್ಯನ ಹುಡುಗರು.
ಅವ ಐಕಾನ್ ಅವ.
ಸೊ ಗೈಸ್, ಫೈನಲಿ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಫುಲ್ ಟೈರ್ಡ್ ಆಗಿಬಿಟ್ಟಿದ್ದೀವಿ. Until until wait and see another vlog. Okay guys, ಇಲ್ಲಿಗೆ ಮುಗೀತು. ಫುಲ್ ಸುಸ್ತಾಗ್ಬಿಟ್ಟಿದ್ದೀವಿ. ನೆಕ್ಸ್ಟ್ ವ್ಲಾಗ್ ಬರೋ ತನಕ ಕಾಯ್ತಾ ಇರ್ರಿ. ಅಲ್ಲಿವರೆಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you, bye.
ಅಯ್ಯೋ, ಯಾಕೆ ಜನರೇ ಪ್ರೀತಿಯಿಂದ ಬೀಳ್ತಿದ್ದೀರಾ? ಆ? ಆ? ಪ್ರೀತಿ ಪ್ರೇಮ ಎಲ್ಲ ಪುಸ್ತಕ ಬದನೆಕಾಯಿ ಜನರೇ, ಇದು ಗೊತ್ತಿಲ್ವಾ ಜನರೇ? ಯಾಕೆ ಬೇಕು ಜನರೇ?